Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಅಮಾತ್ಯ ಪುತ್ರರ ಸಂಹಾರ ಎಂಬ 45ನೆಯ ಸರ್ಗಕ್ಕೆ ಸ್ವಾಗತ. ತತಸ್ಥೇ ರಾಕ್ಷಸೇಂದ್ರೇಣ ಚೋದಿತ ಮಂತ್ರಿಣ ಸುತಾಃ ನಿರ್ಯಯುರ್ಭವನಾತ್ತಸ್ತ ತಸ್ಮಾತ್ ತಪ್ತ ಸಪ್ತಾರ್ಚ್ಯವರ್ಚಸಃ. ರಾವಣೇಶ್ವರನಿಂದ ಪ್ರೇರಿತರಾದ 7 ಜ್ವಾಲೆಗಳ ಯಜ್ಞೇಶ್ವರನಂತೆ ಮಹಾ ತೇಜಸ್ವಿಗಳಾದ 7 ಮಂದಿ ಮಂತ್ರಿಯ ಮಕ್ಕಳು ರಾವಣನ ಅರಮನೆಯಿಂದ ಹೊರಟರು. ಮಹಾಬಲಿಷ್ಠರು ಧನುರ್ಧಾರಿಗಳು ಆಗಿದ್ದ ಅಮಾತ್ಯ ಪುತ್ರರು ದೊಡ್ಡ ಸೈನ್ಯದಿಂದ ಪರಿವೃತರಾಗಿದ್ದರು. ಮಹಾಸ್ತ್ರಗಳನ್ನು ತಿಳಿದವರಲ್ಲಿ ಶ್ರೇಷ್ಠರಾಗಿದ್ದರು. ಹನುಮಂತನನ್ನು ಜಯಿಸಬೇಕು ಎಂಬುದರಲ್ಲಿ ಪರಸ್ಪರವಾಗಿ ಸ್ಪರ್ಧಿಸುತ್ತಿದ್ದರು. ಮಹಾರಥಗಳಲ್ಲಿ ಕುಳಿತು ಆಂಜನೇಯನೊಡನೆ ಯುದ್ಧ ಮಾಡಲು ತೆರಳಿದರು. ಅವರ ಆ ರಥಗಳು ಸುವರ್ಣಮಯವಾದ ಜಾಲರಿಗಳಿಂದ ಸಮಾವೃತವಾಗಿದ್ದವು. ಧ್ವಜ ಪತಾಕೆಗಳನ್ನೊಳಗೊಂಡಿದ್ದವು. ಮೇಘದೋಪಾದಿಯಲ್ಲಿ ಧ್ವನಿ ಮಾಡುತ್ತಿದ್ದವು. ಶ್ರೇಷ್ಠವಾದ ಕುದುರೆಗಳಿಂದ ಕೂಡಿದ್ದವು. ಮಿಂಚುಗಳನ್ನೊಳಗೊಂಡ ಮೇಘಗಳು ಗರ್ಜನೆ ಮಾಡುವಂತೆ ಗರ್ಜಿಸುತ್ತಿದ್ದ ಪರಮ ಸಂತುಷ್ಟರಾಗಿದ್ದ ಮಹಾಪರಾಕ್ರಮಿಗಳಾಗಿದ್ದ ಮಂತ್ರಿಕುಮಾರರು ಪುಟಕ್ಕೆ ಹಾಕಿದ ಚಿನ್ನದಂತೆ ಪ್ರಕಾಶಮಾನವಾಗಿದ್ದ ಮತ್ತು ವಿಚಿತ್ರ ತರವಾಗಿದ್ದ ಧನುಸ್ಸುಗಳನ್ನು ಠಂಕಾರ ಮಾಡುತ್ತಾ ಯುದ್ಧಕ್ಕೆ ತೆರಳಿದರು. ಇತ್ತಲಾಗಿ ಕಿಂಕರ ರಾಕ್ಷಸರ ತಾಯಂದಿರು ತಮ್ಮ ಮಕ್ಕಳೆಲ್ಲರೂ ಕಪಿಯೊಂದರಿಂದ ಹತರಾದರೆಂಬ ವಾರ್ತೆಯನ್ನು ಕೇಳಿ ಸಂಭ್ರಾಂತರಾಗಿ ಬಂಧು ಮಿತ್ರರೊಡನೆ ಶೋಕಿಸತೊಡಗಿದರು. ರಾವಣ ಪ್ರೇಷಿತರಾಗಿ ಪುಟಕ್ಕೆ ಹಾಕಿದ ಚಿನ್ನದಂತೆ ಮಾಡಲ್ಪಟ್ಟಿದ್ದ ಆಭರಣಗಳನ್ನು ಧರಿಸಿದ್ದ ಮಂತ್ರಿ ಕುಮಾರರು ನಾಮೊಂದು ತಾಮೊಂದು ಎಂದು ಪರಸ್ಪರವಾಗಿ ಸಂಘರ್ಷಿಸುತ್ತಾ ಮಹಾದ್ವಾರದ ಮೇಲೆ ಕುಳಿತಿದ್ದ ಹನುಮಂತನಿಗೆ ಮುತ್ತಿಗೆ ಹಾಕಿದರು. ರಥಚಕ್ರಗಳ ಗಡಗಡ ರೂಪದಲ್ಲಿ ಗರ್ಜನೆ ಮಾಡುತ್ತಿದ್ದ ರಾಕ್ಷಸ ರೂಪದ ಮೇಘಗಳು ವರ್ಷಾಕಾಲದಲ್ಲಿನ ಮೇಘಗಳಂತೆ ಬಾಣಗಳ ರೂಪವಾದ ವೃಷ್ಟಿಯನ್ನು ಸುರಿಸುತ್ತಾ ಸಂಚರಿಸುತ್ತಿದ್ದವು. ಹನುಮಂತನು ಬಾಣ ರೂಪವಾದ ಆ ಮಳೆಯಿಂದ ಸಮಾವೃತನಾಗಿ ಮಳೆಯಿಂದ ಮುಚ್ಚಿಹೋದ ಪರ್ವತ ರಾಜನಂತೆಯೇ ಪ್ರಕಾಶಿಸಿದನು. ಕಪೀಶ್ವರನಾದ ಹನುಮಂತನು ಆಕಾಶದಲ್ಲಿ ಸಂಚರಿಸುತ್ತಾ ರಾಕ್ಷಸ ವೀರರ ರಥಗಳ ವೇಗವನ್ನು ಮತ್ತು ಬಾಣಗಳನ್ನು ವ್ಯರ್ಥಗೊಳಿಸಿದನು. ಕಾಮನ ಬಿಲ್ಲಿನಿಂದ ಕೂಡಿರುವ ಮೇಘಗಳೊಡನೆ ವಾಯುದೇವನು ಕ್ರೀಡಿಸುವಂತೆ ಹನುಮಂತನು ಧನುಷ್ಮಂತರಾದ ಮಂತ್ರಿಕುಮಾರರೊಡನೆ ಆಟವಾಡುತ್ತಾ ಆಕಾಶದಲ್ಲಿ ಸಂಚರಿಸುತ್ತಿದ್ದನು. ಬಳಿಕ ವೀರ್ಯವಂತನಾದ ಮಾರುತಿಯು ಘೋರವಾದ ಗರ್ಜನೆಯನ್ನು ಮಾಡಿ ರಾಕ್ಷಸರ ಮಹಾ ಸೈನ್ಯವನ್ನು ಭಯಗೊಳಿಸುತ್ತಾ ಅವರ ಮೇಲೆ ಹೆಚ್ಚು ಬಲಪ್ರಯೋಗ ಮಾಡಲು ಪ್ರಾರಂಭಿಸಿದನು. ಕೆಲವರನ್ನು ಅಂಗಾಲುಗಳಿಂದಲೂ ಅಂಗೈಗಳಿಂದಲೂ ಬಡಿದು ಪ್ರಹರಿಸಿದನು. ಕೆಲವರನ್ನು ಪಾದಗಳಿಂದಲೇ ಒದೆದು ಸಂಹರಿಸಿದನು. ಕೆಲವರನ್ನು ಮುಷ್ಟಿಯಿಂದ ಪ್ರಹರಿಸಿ ಸಂಹರಿಸಿದನು. ಕೆಲವರನ್ನು ಉಗುರುಗಳಿಂದಲೇ ಸೀಳಿ ಹಾಕಿದನು. ಕೆಲವರನ್ನು ಎದೆಯಿಂದಲೂ ಕೆಲವರನ್ನು ತೊಡೆಗಳಿಂದಲೂ ಸಂಹರಿಸಿದನು. ಕೆಲವು ರಾಕ್ಷಸರು ಅವನ ವೀರ ಗರ್ಜನೆಯನ್ನು ಕೇಳಿಯೇ ಅಸುನೀಗಿದರು. ಹೀಗೆ ಬಹುಮಂದಿ ಅಸುನೀಗಿ ಭೂಮಿಯಲ್ಲಿ ಬೀಳಲಾಗಿ ಅಳಿದುಳಿದ ರಾಕ್ಷಸ ಸೈನಿಕರು ಭಯಗೊಂಡು ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ದಿಕ್ಕ ಪಾಲಾಗಿ ಓಡಿಹೋದರು. ಆನೆಗಳು ಅಪಸ್ವರದಲ್ಲಿ ಘೀಳಿಡುತ್ತಿದ್ದವು. ಕುದುರೆಗಳು ಭೂಮಿಯ ಮೇಲೆ ಬಿದ್ದು ಹೊರಲಾಡುತ್ತಿದ್ದವು. ಭಗ್ನವಾಗಿ ಹೋದ ಆಸನ, ಧ್ವಜ, ಛತ್ರಗಳಿಂದ ಕೂಡಿದ್ದ ರಥಗಳಿಂದ ಯುದ್ಧಭೂಮಿಯು ತುಂಬಿ ಹೋಯಿತು. ಒಸರುತ್ತಿದ್ದ ರಕ್ತವು ಕೋಡಿಯಾಗಿ ಹರಿಯತೊಡಗಿತು. ಪರಿಪರಿಯಾದ ಆರ್ತನಾದಗಳಿಂದ ಕೂಡಿದ್ದ ಲಂಕಾಪಟ್ಟಣವು ಆ ಸಮಯದಲ್ಲಿ ವಿಕಾರವಾಗಿ ಕೂಗಿಕೊಳ್ಳುತ್ತಿರುವಂತೆ ಭಾಸವಾಗುತ್ತಿದ್ದಿತು. ಮಹಾಬಲನಾದ ಚಂಡ ವಿಕ್ರಮನಾದ ಕಪೀಶ್ವರನು ಎಲ್ಲ ರಾಕ್ಷಸರನ್ನು ಸಂಹರಿಸಿ ಇತರ ರಾಕ್ಷಸರೊಡನೆಯೂ ಯುದ್ಧ ಮಾಡಬೇಕೆನ್ನುವ ಅಪೇಕ್ಷೆಯಿಂದ ಪುನಃ ಹೊರಬಾಗಿಲಿನ ಕಡೆಗೆ ಧಾವಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 45ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.